ಕೋದಂಡರಾಮಸ್ವಾಮಿಯ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಹಿಂದೂ ಬಾಲವಗ್ನಿ ಕುಮಾರಿ ಹಾರಿಕಾ ಮಂಜುನಾಥ್ ಭಾಗಿ. ಶ್ರೀಕೃಷ್ಣ ಪರಮಾತ್ಮನ ಮಹಾಭಾರತದ ಭಗವದ್ಗೀತೆಯನ್ನ ಕೈಯಲ್ಲಿ ಹಿಡಿದು ಹಿಂದೂ ಧರ್ಮದ ರಕ್ಷಣೆ ಮಾಡಲು ಸಾಧ್ಯ. ಜಾತಿ ಮತ ಭೇದವೆಂಬ ವಿಷಬೀಜ ಬಿತ್ತಿ ಹಿಂದೂ ಧರ್ಮವನ್ನ ಹೊಡೆದಾಳುವ ನೀತಿಯ ವಿರುದ್ಧ ಧ್ವನಿ ಎತ್ತಿ ಹಿಂದೂ ಧರ್ಮವನ್ನ ಉಳಿಸುವ ಹಾಗೂ ಒಗ್ಗೂಡಿಸುವ ಜಾಗೃತಿಗಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸಂಘಟನೆ ತಲೆ ಎತ್ತಿದೆ. ಹಿಂದೂ ಧರ್ಮದಲ್ಲಿ ಇರುವ ಜಾತಿ ಸಂಕೋಲೆಯನ್ನ ಕಿತ್ತೆಸೆದು ಹಿಂದೂ ಬಾಂಧವರು ಸಂಘಟಿತರಾಗಬೇಕು ಅಂತ ವಾಗ್ಮಿ ಹಾರಿಕಾ ಮಂಜುನಾಥ್ ಹೇಳಿದ್ರು. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಗ್ರಾಮದ ಶ್ರೀ ಕೋದಂಡ ರಾಮಚಂದ್ರ ಸ್ವಾಮಿಯ ಹದಿನಾರನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಹಿಂದೂಗಳು ಈಗ ಜಾಗೃತರಾಗಿದ್ದಾರೆ. ಒಗ್ಗಟ್ಟು ಸಂಘಟನೆ ಇಲ್ದಿದ್ರೆ ಏನನ್ನೂ ಸಾಧಿಸಲಾಗದು. ಹಿಂದೂಗಳ ಒಗ್ಗಟ್ಟಿನ ಹೋರಾಟ ಎಂತಹ ಪರಿಣಾಮ ಬೀರಿದೆ ಅಂದ್ರೆ, ಹಿಂದೂ ಧರ್ಮ ವಿರೋಧಿಸುತ್ತಿದ್ದವರು, ರಾಮ ಕಾಲ್ಪನಿಕ ಎಂದವರು, ರಾಮ ಮಂದಿರ ನಿರ್ಮಾಣಕ್ಕೆ ತಡೆಯೊಡ್ಡುತ್ತಿದ್ದವರು ಇಂದು ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕಿ ಹಣೆಗೆ ಭಸ್ಮ ಬಳಿದು ರಾಮನ ಜಪ ಮಾಡ್ತಿದ್ದಾರೆ. ರಾಮ ಕೇವಲ ವಿಹಿಂಪ ಬಜರಂಗ ದಳಕ್ಕೆ ಮಾತ್ರವಲ್ಲ, ಇಂದು ಎಲ್ಲರಿಗೂ ರಾಮ ಎಂದು ಸಾರುವ ಸ್ಥಿತಿ ನಿರ್ಮಾಣವಾಗಿದೆ. ಶ್ರೀ ಕೋದಂಡ ರಾಮಚಂದ್ರ ಸ್ವಾಮಿಯ ಹದಿನಾರನೇ ವಾರ್ಷಿಕೋತ್ಸವದ ಅಂಗವಾಗಿ ಕೋದಂಡ ರಾಮಸ್ವಾಮಿಗೆ ಹಾಗೂ ಆಂಜನೇಯ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ಹೋಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂಜಾ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ದಂಪತಿಗಳು ಭಾಗಿಯಾಗಿ ದೇವರ ದರ್ಶನ ಪಡೆದು ನಂತರ ಮಾತನಾಡಿದ ಅವರು, ನಮ್ಮ ಹಿಂದೂ ಧರ್ಮ ಸನಾತನ ಧರ್ಮ ನಮಗೆ ಬಹಳ ಮುಖ್ಯವಾಗಿದ್ದು, ನಾವು ಹಾಗೂ ನಮ್ಮ ಸುತ್ತಮುತ್ತಲಿನ ಜನ ಚೆನ್ನಾಗಿದ್ದಾಗ ಮಾತ್ರ ದೇವರ ಆಶೀರ್ವಾದ ಪಡೆಯಲು ಸಾಧ್ಯ. ಅದರಂತೆ ಚೀಮಂಗಲ ಗ್ರಾಮದ ಶ್ರೀ ಕೋದಂಡ ರಾಮಚಂದ್ರ ಸ್ವಾಮಿಯ ಹದಿನಾರನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಸುಮಾರು ಮೂರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಂಡಿದ್ದು, ಮುಂದಿನ ದಿನಗಳಲ್ಲಿ ತಾಲೂಕಿನ ಅನೇಕ ದೇವಾಲಯಗಳಲ್ಲಿ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸಿದರು. ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಚೀಮಂಗಲ ಗ್ರಾಮದಲ್ಲಿ ಶ್ರೀ ಕೋದಂಡ ರಾಮಚಂದ್ರ ಸ್ವಾಮಿಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವರ್ಷದಿಂದ ವರ್ಷಕ್ಕೆ ಜನರಲ್ಲಿ ಭಕ್ತಿ ಭಾವ ಹೆಚ್ಚಾಗ್ತಿದ್ದು, ಕ್ಷೇತ್ರದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದು ರೈತರು ಬೆಳೆದಂತ ಬೆಳೆಗೆ ಉತ್ತಮ ಬೆಲೆ ಸಿಕ್ಕಿ ರೈತರ ಮೊಗದಲ್ಲಿ ಸಂತಸ ತುಂಬಲಿ ಅಂತ ಹೇಳಿದ್ರು. ಮಾಜಿ ಶಾಸಕ ಎಂ ರಾಜಣ್ಣ ಮಾತನಾಡಿ, ನಮ್ಮ ಹಿಂದೂ ಧರ್ಮವನ್ನ ಉಳಿಸಿ ಬೆಳೆಸಲು ನಾವೆಲ್ಲ ಕಾರ್ಯೋನ್ಮುಖರಾಗಿ ನಮ್ಮ ರಾಷ್ಟ್ರದಲ್ಲಿ ಸನಾತನ ಧರ್ಮವನ್ನ ಉಳಿಸಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ವಿಜಯಪುರದ ಬಸವ ಕಲ್ಯಾಣ ಮಠದ ಮಠಾಧೀಶರಾದ ಮಹಾದೇವ ಸ್ವಾಮಿಗಳು ಭಾಗಿಯಾಗಿ ದೇವರ ದರ್ಶನ ಪಡೆದು ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಕೋದಂಡರಾಮಸ್ವಾಮಿ ದೇವಾಲಯದ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ್ರು ಐವತ್ತು ಸಾವಿರ ಚೆಕ್ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರ ಧರ್ಮಪತ್ನಿ ಮಂಜುಳಾ, ಬಿಜೆಪಿ ಗ್ರಾಮಾಂತರ ಮಂಡಲ ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷ ಚಾತುರ್ಯ ವೆಂಕಟಸ್ವಾಮಿ, ಮುಖಂಡರಾದ ಅರಿಕೆರೆ ಮುನಿರಾಜು, ಅಜಿತ್ ಕುಮಾರ್, ಸೋಮಶೇಖರ್, ಹರಿಕೃಷ್ಣ, ನಿವೃತ್ತ ಶಿಕ್ಷಕರಾದ ಮುನಿರಾಜು, ಬೀರಪ್ಪನಹಳ್ಳಿ ದ್ಯಾವಪ್ಪ, ನರಸಿಂಹರಾಜು, ಕೃಷ್ಣ, ನರಸಿಂಹಗೌಡ, ನವೀನ್ ಕುಮಾರ್ ಸೇರಿದಂತೆ ಹಿಂದೂ ಜಾಗರಣ ವೇದಿಕೆಯ ಪದಾಧಿಕಾರಿಗಳು, ಚೀಮಂಗಲ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ವಿಚಾರವನ್ನು ನೀವೆಲ್ಲ ಗಮನ ಇಟ್ಟು ಕೇಳಬೇಕು.
ಕೇಳಿದ ಮೇಲೆ ಆವರ ಹೊರಟು ಬಿಡಿ. ಬಹಳ ಒಂದು ವಿಷಯ, ಕಟ್ಟುನಿಟ್ಟಾದ ವಿಚಾರ. ಧರ್ಮದ ವಿಚಾರ ಕೇಳಿದ ಮೇಲೆ ಧರ್ಮದಂತೆ ನಡೆಯಬೇಕು, ಧರ್ಮದಂತೆ ನುಡಿಯಬೇಕು, ಧರ್ಮತತ್ವವನ್ನು ಆಚರಣೆ ಮಾಡಬೇಕು. ಅದು ನಿಜವಾದ ಜೀವನದ ಶೈಲಿ ಅಂತ ಹೇಳ್ತೀನಿ. ಹಾಗಾಗಿ ಇಂಥ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಸ್ವಲ್ಪ ಉಪ್ಪಿನಕಾಯಿ, ಚಟ್ನಿ, ಪಲ್ಯ ಇದ್ರೆ ಊಟ ಚಂದ ಅಂತ ಅಲ್ವಾ? ಬರೀ ಅನ್ನ ಸಾಂಬಾರು, ಬರೀ ಮುದ್ದೆ, ನಮ್ಮನೇಲಿ ಮುದ್ದೆ ಆಗಿತ್ತು ಅಂತ ಕೇಳ್ತಾರೆ. ಆಗ ದೊಡ್ಡ ಹಾಲದ ಮರ ಒಂದು ಕಾಡಿತ್ತು, ಕಾಡಿನ ದೊಡ್ಡ ಹಾಲದ ಮರ ಇತ್ತು. ಹಾಲದ ಮರದಲ್ಲಿ ರಾಷ್ಟ್ರೀಯ ಪಕ್ಷಿಗಳೆಲ್ಲವೂ ಕೂಡ ಬಂದು ಸೇರ್ಪಡೆ ಆಗ್ತಾ ಇದ್ದು, ಆ ಸೇರ್ಪಡೆ ಹಾಗೆ ಜೀವನವನ್ನು ಮಾಡ್ತಾ ಇದ್ವು. ಸ್ವಲ್ಪ ಬೇಡರಿಗೆ ಸ್ವಲ್ಪ ಹೊಟ್ಟೆ.
ಎಲ್ಲರಿಗೂ ಆಶೀರ್ವದಿಸಿರುವಂಥ ಪರಮ ಪೂಜನೀಯ ದಿವ್ಯತ್ರಯರಿಗೆ, ಈಗ ನೆರೆದಿರುವಂಥ ಎಲ್ಲ ವಿದ್ವತ್ ಗಣ್ಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನಾನು ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಬಹುಶಃ ಇಷ್ಟೊತ್ತು ಹಿರಿಯರು ಮಾತಾಡಿದ್ದಾರೆ, ಪೂಜನೀಯರು ಮಾತಾಡಿದ್ರು, ಅಣ್ಣವರು ಮಾತಾಡಿದ್ರು, ಎಲ್ಲರೂ ಹಿರಿಯರು ಹೇಳಿದಂತ ಉಲ್ಲೇಖ ಮಾಡಿದಂತ ಒಂದು ವಿಷಯ ಸಂಘಟಿತ ಬಲ. ಹಿಂದೂ ಸಮಾಜ ಒಗ್ಗಟ್ಟಾಗಿ ಬರಬೇಕು, ಹಿಂದೂ ಸಮಾಜ ಸಂಘಟಿತವಾಗಿ ಬರಬೇಕು. ಧರ್ಮ ಸಂಘಟಿತವಾಗಬೇಕಂದ್ರೆ ಧರ್ಮಕ್ಕೆ ಇರುವಂತ ಏಕೈಕ ಸೂತ್ರ, ನೀವು ನಮ್ಮ ಭಾರತದಲ್ಲಿ ಇರುವಂತ ಸತ್ವವೇ ಅದು. ವಿವೇಕಾನಂದ ಲೆಕ್ಚರ್ಸ್ ಫ್ರಮ್ ಕೊಲಂಬೋ ಟು ಅಲ್ಮೋರಾ ಎಂಬ ಪುಸ್ತಕದಲ್ಲಿ ಹೇಳಿದಂತ ಮಾತು. ನೀವು ಅಮೆರಿಕಕ್ಕೆ ಹೋಗಿ, ಅಮೆರಿಕದ ತನ್ನದೇ ಆದ ಒಂದು ಸತ್ವ ಇದೆ, ಅದು ರಾಜಕೀಯ. ನೀವು ಇಂಗ್ಲೆಂಡ್ಗೆ ಹೋಗಿ, ಇಂಗ್ಲೆಂಡ್ಗೆ ತನ್ನದೇ ಆದ ಒಂದು ಸತ್ವ ಇದೆ, ಅದು ವ್ಯಾಪಾರ. ನೀವು ಜಪಾನ್ಗೆ ಹೋಗಿ, ಜಪಾನ್ಗೆ ತನ್ನದೇ ಆದ ಒಂದು ಸತ್ವ ಇದೆ, ಅದು ಡಿಸಿಪ್ಲಿನ್. ನೀವು ಚೀನಾಗೆ ಹೋಗಿ, ಅದಕ್ಕೆ ತನ್ನದೇ ಆದ ಒಂದು ಸತ್ವ ಇದೆ, ಅದು ಆಧುನಿಕತೆ. ಅದೇ ಭಾರತಕ್ಕೆ ಬನ್ನಿ, ಭಾರತಕ್ಕೆ ತನ್ನದೇ ಆದ ಒಂದು ಸತ್ವ ಇದೆ, ಅದು ಆಧ್ಯಾತ್ಮ. ಭಾರತದಲ್ಲಿ ಆಧ್ಯಾತ್ಮವನ್ನ ಬಿಟ್ಟರೆ ಬೇರೆ ಯಾವ ಸೂತ್ರದಿಂದಲೂ ಕೂಡ ಜನರನ್ನ ಒಂದು ಜಾಗದಲ್ಲಿ ಸೇರಿಸಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಇಷ್ಟೇ ಜನರನ್ನ ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಬೇರೆಯವರ ಮನೆ ಕಾರ್ಯಕ್ರಮ ಇದೆ, ಬರಲ್ಲ ಜನ. ಅವರನ್ನ ಕರೀಲಿಕ್ಕೆ ಹತ್ತು ಸಲ ಫೋನ್ ಮಾಡಬೇಕು, ಅವರ ಮನೆಗೆ ಹೋಗಬೇಕು, ಐದು ಸಲ ಆಮಂತ್ರಣ ಪತ್ರಿಕೆ ಕೊಡಬೇಕು, ಇಬ್ರು ಬರಬೇಕು, ಮಾತಾಡಿಸ್ಬೇಕು, ಇಷ್ಟೆಲ್ಲ ಕೆಲಸಗಳು ಆಗಬೇಕು. ನೀವು ಜನರನ್ನ, ನಮಗೆ ಸಂಬಂಧನೇ ಇಲ್ದಿರುವಂತ, ಗುರುತು ಪರಿಚಯ ಇಲ್ದಿರುವಂತ ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ಕೆಲಸ ಮಾಡ್ಲಿಕ್ಕೆ ಜನ ಬರಲ್ಲ. ಇಷ್ಟು ಜನರನ್ನ ತನ್ನ ಕೆಲಸ ಅಲ್ಲದಿದ್ರು ಯಾರು ಆಮಂತ್ರಣ ಪತ್ರಿಕೆ ಕೊಟ್ಟರೋ ಕೊಟ್ಟಿಲ್ವೋ ಗೊತ್ತಿಲ್ಲ, ಊರಿನಲ್ಲಿ ರಾಮರ ಕಾರ್ಯ ನಡೀತಾ ಇದೆ, ಹೋಗಿ ನಾನು ಭಾಗವಹಿಸಬೇಕು ಅಂತ ಬಂದು ಸೇರೋದು ಇಂಥ ಧಾರ್ಮಿಕ ಸಭೆಗಳಿಗೆ ಮಾತ್ರ, ಇಂಥ ದೇವರ ಕೆಲಸಗಳಿಗೆ ಮಾತ್ರ. ಇದನ್ನ ಇಷ್ಟು ವರ್ಷ ಭಾರತ ಕಂಡುಕೊಂಡಿದೆ. ಬಹಳ ಹಿಂದಿನ ಉದಾಹರಣೆ ಬೇಡ, ನಮ್ಮ ಕಣ್ಣು ಮುಂದೆ ಪ್ರಸ್ತುತ ನಡೆದಂತ ಒಂದು ವಿಶಾಲವಾದ ಬೃಹತ್ ಘಟನೆ ಮಹಾಕುಂಭಮೇಳ. ಅರವತ್ತು ಕೋಟಿ ಜನರನ್ನ ಏಕಕಾಲಕ್ಕೆ ಜಗತ್ತಿನ ಮೂಲೆ ಮೂಲೆಗಳಿಂದಲೂ ಒಂದು ಸಾರಿ ಬಿಸಿದು ತಂದು ಒಂದೇ ಒಂದು ಭಾವನೆಯಿಂದ ಅರವತ್ತು ಕೋಟಿ ಜನ ಏಕಕಾಲಕ್ಕೆ ಸಂಘಟಿತರಾಗಿ ಆ ತ್ರಿವೇಣಿ ಸಂಗಮದಲ್ಲಿ ನಿಂತೇ ಬೇಕು ಅನ್ನೋ ಭಾವನೆಯೊಂದಿಗೆ ಆಧ್ಯಾತ್ಮಿಕ ಪ್ರಪಂಚವನ್ನ ಪ್ರವೇಶಿಸಲಿಕ್ಕೆ, ಆ ಶ್ರೀರಂಗನನ್ನ ತಲುಪಲಿಕ್ಕೆ ಅರವತ್ತು ಕೋಟಿ ಜನ ಏಕಕಾಲಕ್ಕೆ ಬರಬೇಕಂದ್ರೆ ಅದು ಭಕ್ತಿಯಲ್ಲದೆ, ಧಾರ್ಮಿಕತೆ ಅಲ್ಲದೆ, ಆಧ್ಯಾತ್ಮವಲ್ಲದೆ ಇನ್ನು ಯಾವುದರಿಂದ ಸಾಧ್ಯ? ಆ ಜನರನ್ನ ಸಂಘಟಿಸಬೇಕು. ಹಿಂದೂ ಧರ್ಮ ಸಂಘಟಿತವಾಗಬೇಕಂದ್ರೆ ಅದಕ್ಕೆ ಮೂಲ ಕರ್ತೃ ಕೇಂದ್ರ ಅದು ಧಾರ್ಮಿಕ ಸಭೆಗಳು, ದೇವಸ್ಥಾನಗಳು, ದೈವಸ್ಥಾನಗಳು. ಇಂಥ ದೇವಸ್ಥಾನಗಳು ಏನಕ್ಕೆ ಜಾಸ್ತಿ ಬೆಳಿಬೇಕಂದ್ರೆ ಹಿಂದೂ ಸಮಾಜವನ್ನ ಸಂಘಟಿಸುವಂತ ಮುಖ್ಯ ಕೇಂದ್ರ ಅದಾಗಿರೋದ್ರಿಂದ. ದೇವಸ್ಥಾನದಲ್ಲಿರುವಂತ ನಮ್ಮ ಕೋದಂಡ ರಾಮ ರಾಮರು ನಮಗೆ ಇಡೀ ಜೀವನ ಅವರು ತೋರಿಸ್ಕೊಟ್ಟಿದ್ದೇ ಸಂಘಟಿತ ಬಲ. ಅವರು ಎಲ್ಲಿ ಹೋದ್ರು ಕೂಡ ಜನರನ್ನು ಸಂಘಟಿಸಿದ್ರು. ಬಾಲಕಾಂಡದಲ್ಲಿ ರಾಮರು, ಅಯ್ಯೋ ಇಡೀ ವಾಲ್ಮೀಕಿ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಬರೀತಾರಲ್ಲ, ಬಾಲಕಾಂಡದಲ್ಲಿರಬೇಕಾದ್ರೆ ಅಯೋಧ್ಯೆಯಲ್ಲಿರುವಂತ ತನ್ನ ಅರಮನೆಯಲ್ಲಿರುವಂತ ಜನರನ್ನ ಸಂಘಟಿಸಿದ್ರು ರಾಮ. ಗೊತ್ತೋ ಗೊತ್ತಿಲ್ಲದೆ ಒಂದು ಹೊಸ ಮುಖತನದಿಂದ ನಂತರ ಹೊರಗೆ ಬಂದ್ರೆ ಊರಿನವರನ್ನ ಸಂಘಟಿಸಿದ್ರು. ಇಡೀ ಅಯೋಧ್ಯೆ ಜನರನ್ನ ತನ್ನತ್ತಕ್ಕೆ ಸೆಳೆದು ಧರ್ಮದ ಹಾದಿಲ್ಲ ನಡಿಬೇಕು ಅಂತ ತೋರಿಸಿಕೊಟ್ರು. ಅಯೋಧ್ಯೆಯಿಂದ ಹೊರಗೋಗುವಂತ ಪರಿಸ್ಥಿತಿ ಬಂತು ಗುರುಗಳ ಜೊತೆಗೆ. ಹದಿನಾರು ವರ್ಷ ತುಂಬಿಲ್ಲ, ಹದಿನೈದು ವರ್ಷದ ಹುಡುಗ ಹೇಗೆ ಕಳಿಸ್ಕೊಡೋದು ಅಂತ ದಶರಥ ಕೇಳಿದಾಗ, ಇಲ್ಲಪ್ಪ, ರಾಮನ ಸಾಮರ್ಥ್ಯ ನಿನಗೆ ಗೊತ್ತಿಲ್ಲ, ರಾಮನಲ್ಲದೆ ಧರ್ಮ ರಕ್ಷಣೆ ಮಾಡ್ಲಿಕ್ಕೆ ಬೇರೆ ಯಾರು ಇಲ್ಲ, ನನ್ನ ಜೊತೆ ನಿನ್ನ ಮಗನನ್ನ ಕಳಿಸ್ಕೊಡು, ನನ್ನ ಯಜ್ಞಶಾಲೆಯನ್ನ, ನನ್ನ ಯಜ್ಞವನ್ನ, ನನ್ನ ಹೋಮಗಳನ್ನ, ನನ್ನ ನನ್ನ ಧಾರ್ಮಿಕ ಕಾರ್ಯಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಒಬ್ಬ ಹುಡುಗ ಬೇಕು ಅಂತ ಗುರುಗಳು ಬಂದು ಕರ್ಕೊಂಡು ಹೋದ್ರು ರಾಮನನ್ನ. ಅಲ್ಲಿಂದ ಹಿಡಿದು ರಾಮರು ಎಲ್ಲಾ ದುಷ್ಟರನ್ನು ಸಂಹಾರ ಮಾಡಿ ಎಲ್ಲ ಸಂತರನ್ನ ಸಂಘಟಿಸಿದ್ರು. ದಶವದನ ದೈವ ದೈವತ ಪುರುಷ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ಗಿಂಶರಧಿಪತಿ ರಣಸಾಚರಣ ಚತುರ ದಶರಥ ಚರಮರಣ ವಿಮೋಚನ ಕೌಶಲ ಸುತ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯುತ ಕೌಶಿಕಾಧ್ವರ ರಣಾಧ್ವರ ಧುರ್ಯ ಭೋಗ್ಯ ದಿವ್ಯಾಸ ಭೃಂಡ ವಂದಿತ ಪ್ರಣತ ಜನ ವಿಮತ ವಿಮತನ ದುರ್ಲಲಿತ ದೋರ್ಲಲಿತ ತಳುಕರ ವಿಷಯ ವಿತಾರಣ ವಿಕಪಿತ ವಿಶರಾರುಷರು ತಾಟಕ ತಾಟಕೆಯ ಅಂತ ವೇದಾಂತ ದೇಶಿಕ ಅವರು ಇಡೀ ಮಹಾವೀರ ವೈಭವ ರಘುವೀರ ಗಾದ್ಯದಲ್ಲಿ ಬರೆದು ತೋರಿಸಿದ್ರು. ಯಾವ ಯಾವ ರೀತಿ ದುಷ್ಟರನ್ನ ಸಂಹಾರ ಮಾಡಿ ಸಂತರನ್ನ ಸಂಘಟಿಸುವಂತ ಕೆಲಸ ಬಾಲಕಾಂಡದಲ್ಲಿ ರಾಮರು ಮಾಡಿ ತೋರಿಸಿದ್ರು. ಅಲ್ಲಿಂದ ಅಯೋಧ್ಯೆ ಕಾಂಡಕ್ಕೆ ಬರ್ತೀವಿ. ಅಯೋಧ್ಯೆ ಕಾಂಡದಲ್ಲಿ ಯಾವ ರೀತಿ ಇಡೀ ಊರನ್ನ ಸಂಘಟಿಸಿದ್ರು ರಾಮ. ಹಾಗೇ ನಡ್ಕೊಂತ ಹೋದ್ರೆ ಅರಣ್ಯ ಕಾಂಡಕ್ಕೆ ಬಂದ್ರಿ, ಕಿಷ್ಕಿಂದ ಕಾಂಡಕ್ಕೆ ಬಂದ್ರಿ. ಕಾಡಿನಲ್ಲಿ ಬಂದು ರಾಮರು ಏಕಾಂಗಿ ಆಗುತ್ತಾರೆ ಅಂತ ಭಾವಿಸಿದ್ರು. ಅಲ್ಲೂ ರಾಮರು ಒಂಟಿತನದಿಂದ ಕೂಡ್ಲಿಲ್ಲ, ಅಲ್ಲೂ ಮತ್ತೆ ಜನರನ್ನ ಸಂಘಟಿಸಿದ್ರು. ವಾನರನ್ನ ಎಷ್ಟರ ಮಟ್ಟಿಗೆ ವಾನರನ್ನ ಸಂಘಟಿಸಿದ್ರು ರಾಮರು ರಾಮ ಕಾರ್ಯಕ್ಕೋಸ್ಕರ. ಅಂಗಾದ, ನಳ, ನೀಳ, ಸುಶೀನ, ಗವಯ್ಯ, ಗವಾಕ್ಷ, ಗಂಧಮಾದನ, ದ್ವಿವಿದ, ಮೈಂದ, ಜಾಂಬವಂತ, ವಾಯುಪುತ್ರ ಹನುಮಂತನಂತ ಸಾವಿರ ಸಾವಿರ ಕೋಟಿ ವಾನರನ್ನ ಜಗತ್ತಿನ ಮೂಲೆ ಮೂಲೆಗಳಿಂದ ಕರೆದು ತಂದು ಸೀತಾಮಾತೆ ಅನ್ವೇಷಣೆಗೋಸ್ಕರ ಕರೆದೊಯ್ಯುವಂತ ಕೆಲಸವನ್ನ ಶ್ರೀರಾಮಚಂದ್ರರು ಮಾಡಿ ತೋರಿಸಿದ್ರು. ಅಲ್ಲಿಂದ ಲಂಕೆಗೆ ಬಂದರು. ಲಂಕೆಯಲ್ಲೂ ಕೂಡ, ಲಂಕೆಯಲ್ಲಿ ಯಾರ್ಯಾರೆಲ್ಲ ಧರ್ಮ ಪಾಲಿಸುವಂತ ಧಾರ್ಮಿಕರಿದ್ದಾರೋ ಅದರಲ್ಲೂ ಜನರನ್ನ ಆರಿಸಿ ಆರಿಸಿ ಧಾರ್ಮಿಕತೆಯಲ್ಲಿ ಮನಸ್ಸು ಅಲ್ಲೂ ಸಂಘಟಿಸಿದ್ರು ಮತ್ತೆ ರಾಮ ವಿಭೀಷಣನಂತವರನ್ನ. ಗೂಢಾಚರಣೆ ಮಾಡ್ಬೇಕಂತ ರಾವಣ ಕಳಿಸ್ಕೊಟ್ಟದನ್ನ ರಾಕ್ಷಸರನ್ನ.
ಕೂಡ ಅತ್ಯಂತ ವಿಜೃಂಭಣೆಯಿಂದ ಸಂಭ್ರಮದಿಂದ ನಾವೆಲ್ಲ ಕೂಡ ಭಾಗಿಯಾಗಿ ಹಲವಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮೆಲ್ಲರ ದೃಷ್ಟಿ ಇಷ್ಟೇ, ಏನು ನಮ್ಮ ಹಿಂದೂ ಸಮಾಜವನ್ನ ಈ ರಾಷ್ಟ್ರದಲ್ಲಿ ಕಟ್ಟಬೇಕು, ನಾವೆಲ್ಲರ ಧರ್ಮವನ್ನ ಉಳಿಸಬೇಕು, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖರಾಗಬೇಕು. ದೇಶದ ಭವಿಷ್ಯ ನಮ್ಮ ಭಾರತಾಂಬೆಯ ಒಂದು ಹಿಂದೂ ಸನಾತನ ಧರ್ಮ ಏನಿದೆ, ಅಥವಾ ಆಗ್ಲೇ ನಮ್ಮ ಹಾರಿಕಾ ಮಂಜುನಾಥ್ ಹೇಳಿದ್ರು, ಏನು ಯಾವ ರೀತಿ ಇಡೀ ನಮ್ಮ ಪುರಾಣ ಎಷ್ಟು ಜನ ದಂಡಯಾತ್ರೆ ಬಂದ್ರು, ಎಷ್ಟೆಷ್ಟು ದೇಶಗಳಲ್ಲಿ ಹಳೆಯ ಪ್ರಾಚೀನ ಎಲ್ಲ ಕೂಡ ಮಾಯವಾಗಿ ಹೋಗಿದ್ದೇವೆ. ಆದ್ರೂ ನಮ್ಮ ಹಿಂದೂ ಸಮಾಜ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಇವತ್ತು ಅಥವಾ ಅಜರಾಮವಾಗಿ ಉಳಿದಿದೆ. ಅದನ್ನು ನಾವು ರಕ್ಷಣೆ ಮಾಡಬೇಕಾದ್ರೆ ಪ್ರತಿಯೊಬ್ಬ ಹಿಂದೂ ಕೂಡ ನಮ್ಮ ದೇಶವನ್ನ ನಮ್ಮ ದೇಶವನ್ನ ರಕ್ಷಣೆ ಮಾಡಬೇಕು, ಹಿಂದೂ ಸಮಾಜವನ್ನು ಕಟ್ಟಬೇಕನ್ನೋದು ಅತ್ಯಂತ ಎಚ್ಚರಿಕೆಯಿಂದ ನಮಗೆ ಹೇಳ್ಕೊಟ್ಟಿದ್ದಾರೆ. ಇಂತಹ ಈ ಸಂದರ್ಭದಲ್ಲಿ ಇವತ್ತೇನು ಪ್ರತಿ ವರ್ಷವೂ ಕೂಡ ಈ ನಮ್ಮ ಚೀಮಂಗಲ ಗ್ರಾಮದ ಈ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳು ಇರ್ಬೋದು ಅಥವಾ ಸಂಘ ಸಂಸ್ಥೆಗಳು ಇರ್ಬೋದು, ಈ ಗ್ರಾಮದ ಎಲ್ಲರೂ ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ವೈಭವವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಶ್ರೀರಾಮನವಮಿಗೆ ಮುಂಚಿತವಾಗಿ ಮಾಡ್ತಾರೆ. ಬಹಳಷ್ಟು ಸಂತೋಷ. ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಬಯಸೋದಿಷ್ಟೇ, ನಮ್ಮ ರಾಷ್ಟ್ರ, ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಸಮೃದ್ಧಿಯಾಗಲಿ, ಶಾಂತಿ ನೆಮ್ಮದಿ ಇರಲಿ, ಎಲ್ಲರಿಗೂ ಕೂಡ ಭಗವಂತ ಎಲ್ಲರೂ ಕೂಡ ಆರೋಗ್ಯವಾಗಿರ್ಬೇಕು, ಮಳೆ ಬೆಳೆ ಆಗ್ಬೇಕು, ಶಾಂತಿ ನೆಮ್ಮದಿ ಬರಬೇಕು, ಧರ್ಮವನ್ನು ರಕ್ಷಣೆ ಮಾಡಬೇಕೆಂದು ಎಲ್ಲರ ಮನಸ್ಸಿನಲ್ಲಿ ಬರಬೇಕಂತ ಈ ಸಂದರ್ಭ.
ನಮ್ಮ ಭಾರತ ದೇಶ ಸನಾತನ ಧರ್ಮ, ಹಿಂದೂಗಳ ದೇಶ, ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಅದರಲ್ಲೂ ಸಹ ನಾವು ಯಾವುದೇ ಒಂದು ಹಬ್ಬ ಹರಿದಿನಗಳಾಗಿರ್ಲಿ, ದೇವಸ್ಥಾನದ ಉತ್ಸವಗಳಾಗಿರ್ಲಿ, ಇಲ್ಲ ಕರಗ ಮಹೋತ್ಸವಗಳಾಗಿರ್ಲಿ, ಇವತ್ತಿನ ದಿವಸ
ಬಿ ಶಂಕರಣ್ಣವರು ದಯವಿಟ್ಟು ವೇದಿಕೆ ಹತ್ರ ಆಗಮಿಸಬೇಕು ಅಂತ ಕೇಳ್ಕೊಳ್ತಿದ್ದೇವೆ.
ಹೇಳ ಅಲ್ಲೋಗಿ ಹೇಳ ಬೈದ್ ಬರ್ತಾನೆ ಅಂತ ಹೇಳೋಗಾಗೆ.
ಇತಿಹಾಸದಲ್ಲೇ ಇಲ್ಲ.
ಫೋನ್ ಮಾಡು, ಫೋನ್ ಫೋನ್ ಮಾಡಿ, ಫೋನ್ ಮಾಡು, ಫೋನ್
ರಾಜಕೀಯವಾಗಿ ನಮ್ಮ ಹಳ್ಳಿ ಭಾಗದಲ್ಲಿ ಎಷ್ಟೇ ಕಲಹಗಳಿರ್ಲಿ, ಒಂದು ಊರಿನ ವಿಷಯದಲ್ಲಿ ಬಂದಾಗ, ದೇವಸ್ಥಾನದ ವಿಷಯದಲ್ಲಿ ಬಂದಾಗ, ಸನಾತನ ಧರ್ಮ ಅಂತ ಬಂದಾಗ ಎಲ್ಲರೂ ಸಹ ಒಗ್ಗಟ್ಟಾಗ್ತೀವಲ್ಲ ನಾವು, ಅದು ತುಂಬಾ ಸಂತೋಷದ ಒಂದು ಸಂಗತಿ.
ಮಾಡು, ಭಾವನ ಮಗ
ನೂರ ನಲವತ್ತ ಕೋಟಿ ಇರ್ತಕ್ಕಂತಹ ನಮ್ಮ ಭಾರತ ದೇಶದಲ್ಲಿ ನಮ್ಮ ಹಿಂದುತ್ವವನ್ನ ಉಳಿಸ್ಕೋಬೇಕು ಅಂತ ಹೇಳಿದ್ರೆ, ನಾವು ನಮ್ಮ ಹಿರಿಯರು ಬಿಟ್ಟೋಗಿರ್ತಕ್ಕಂತಹ ಸಂಸ್ಕೃತಿಯನ್ನ ಹಾಗೆ ಯಾವುದೇ ಒಂದು ದೇವರ ಕಾರ್ಯ ಆಗಲಿ, ಊರಿನ ಉತ್ಸವ ಆಗಿರ್ಲಿ, ಎಲ್ಲರೂ ಸಹ ಒಟ್ಟಾಗಿ ಏನು ನಮ್ಮ ಚೀಮಂಗಳದಲ್ಲಿ ಎಲ್ಲಾ ಮುಖಂಡರು ಪ್ರತಿ ವರ್ಷದಂತಹ ಈ ವರ್ಷವೂ ಸಹ ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ದೇವರ ಕಾರ್ಯದಲ್ಲಿ ನಾನು ಸಹ ಪ್ರತಿ ವರ್ಷನೂ ಭಾಗಿಯಾಗ್ತಾ ಇದ್ದೀನಿ.
ರಿಸೀವ್ ಮಾಡು, ರಿಸೀವ್ ಮಾಡು. ನಡ ನಡ.
ತುಂಬಾ ಸಂತೋಷ ಆಗ್ತದೆ. ವರ್ಷ ವರ್ಷ ನೋಡ್ತಾ ಇದ್ರೆ ವರ್ಷ ಮಾಡ್ತಾ ಇಲ್ಲ, ಕೇವಲ ಒಂದು ಪ್ರಸಾದದಿಂದ ಶುರು ಮಾಡಿರ್ತಕ್ಕಂತಹ ಈ ಒಂದು ದೇವರ ಕಾರ್ಯವನ್ನ ಇವತ್ತಿನ ದಿವಸ ನೋಡ್ಬೋದು. ಒಳ್ಳೆ ನಮಗೆ ಏಳುಕೊಂಡಲ ಒಂದು ದ್ವಾರಗಳ ಏಳು ದ್ವಾರಗಳಲ್ಲಿ ಬಂದಂಗಿತ್ತು ಇವತ್ತಿನ ದಿವಸ ನಮ್ಮ ಈ ಬಂದು ಒಳಗಡೆ ಬರ್ತಾ ಇದ್ರೆ. ಆ ರೀತಿಯಾದಂತಹ ಒಂದು ವಿಜೃಂಭಣೆಯನ್ನ ಇವತ್ತಿನ ದಿವಸ ಎಲ್ಲಾ ಗ್ರಾಮಸ್ಥರು ಮಾಡಿದಾರಲ್ಲ, ಅವರು ಯಾರೆಲ್ಲ ಆಯೋಜಕರಿದ್ದಾರೆ, ಅವರು ಇದನ್ನ ಮಾಡಬೇಕು ಅಂತ ಹೇಳಿದ್ರೆ ಅವರ ಪರಿಶ್ರಮ ಎಷ್ಟಿರುತ್ತೆ. ಪ್ರತಿ ಒಂದು ಒಬ್ಬರ ಕೈಯಲ್ಲಿ ಆಗ್ತಕ್ಕಂಥ ಕೆಲಸ ಅಲ್ಲ ಇದು. ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಬ್ಬರನ್ನು ಇಲ್ಲಿ ಆಹ್ವಾನ ಮಾಡೋದ್ರ ಮುಖಾಂತರ, ಅವರ ಪ್ರೀತಿಯನ್ನ ಗಳಿಸೋದ್ರ ಮುಖಾಂತರ, ಊರಿನಲ್ಲಿ ಎಲ್ಲ ಒಗ್ಗಟ್ಟು ಪ್ರದರ್ಶನ ಮಾಡೋದ್ರ ಮುಖಾಂತರ ಈ ದೇವರ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಾವು ಯಾವತ್ತೂ ಅಷ್ಟೇ ನಮ್ಮ ದೇವರ ಕಾರ್ಯ, ನಮ್ಮ ಸನಾತನ ಧರ್ಮ ವಿಷಯವಾಗಿ ಏನೇ ಬರಲಿ ನಾವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಭಾರತದಲ್ಲಿ ನಮ್ಮ ಸನಾತನ ಧರ್ಮವನ್ನ ಉಳಿಸ್ಕೊಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂತಹ ನಮ್ಮ ಒಂದು ಕಾರ್ಯಕ್ರಮಗಳನ್ನ ಅತಿ ವಿಜೃಂಭಣೆಯಿಂದ ಮಾಡಬೇಕು. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಶ್ರೀರಾಮ ಸುಮಾರು ಐನೂರು ವರ್ಷಗಳ ಒಂದು ಪರಿಶ್ರಮ ಪಟ್ಟರೂ ಸಹ ನಮಗೆ ಕೂತ್ಕೊಳ್ಳಿಲ್ಲ. ಸುಮಾರು ಜನ ನಮ್ಮ ಚೀಮಂಗಳದಿಂದನೂ ಹೋಗಿದ್ದಾರೆ, ನಮ್ಮ ಶಿಡ್ಲಘಟ್ಟದಿಂದನೂ ಸುಮಾರು ಜನ ಅಲ್ಲಿ ಹೋಗಿದ್ದಾರೆ. ಪ್ರತಿಯೊಂದು ಇಟ್ಟಿಗೆಯನ್ನು ಅಲ್ಲಿ ಶೇಖರಣೆ ಮಾಡೋದ್ರು ಇಂದ ಹಿಡಿದು ಕೊನೆ ಮತ್ತೆ ನಮ್ಮ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ.
ಕೊಡುತ್ತಿದ್ದೇನೆ. ನಮಗೆ ಈ ಹಿಂದೂ ಧರ್ಮ ಮತ್ತು ಸನಾತನ ಧರ್ಮ ಅನ್ನೋದು ತುಂಬಾನೇ ಮುಖ್ಯ. ನಾವು ಕಷ್ಟ ಬಂದಾಗ ಬೆಳಗ್ಗೆ ಎದ್ದು ಆ ಭಗವಂತನ ಸನ್ನಿಧಿಗೆ ಹೋಗ್ತೀವಿ. ಭಗವಂತ ನಮಗೆ ಒಳ್ಳೇದನ್ನ ಮಾಡು, ಭಗವಂತ ನಮಗೆ ಸರ್ವೋ ಜನೋ ಸುಖಿನೋ ಭವಂತು, ಎಲ್ಲರಿಗೂ ಚೆನ್ನಾಗಿ ಒಳ್ಳೇದನ್ನ ಮಾಡು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ. ಅದೇ ರೀತಿ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತ ಇರೋ ಎಲ್ಲಾ ಜನಗಳು ಚೆನ್ನಾಗಿರ್ಬೇಕು. ನೋಡಿ, ಇಲ್ಲಿ ಇಷ್ಟೊಂದು ಜನ ಬಂದಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಭಗವಂತ ಶ್ರೀರಾಮಚಂದ್ರ ಮತ್ತೆ ಹನುಮಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಎಲ್ಲರಿಗೂ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಸರ್ವೋ ಜನ ಸುಖಿನೋ ಭವಂತು.
ನಾಳೆ ದೇಶದಾದ್ಯಂತ ಆಚರಣೆ ಮಾಡ್ತಿರ್ತಕ್ಕಂತಹ ಶ್ರೀರಾಮನವಮಿಯ ಉತ್ಸವದ ಅಂಗವಾಗಿ ಇವತ್ತಿನ ದಿವಸ ಕೋದಂಡರಾಮ ಸ್ವಾಮಿ ಪ್ರಯುಕ್ತ ವಾರ್ಷಿಕೋತ್ಸವದ ಪ್ರಯುಕ್ತ ಚೀಮಂಗಳದಲ್ಲಿ ಆಯೋಜನೆಗೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ಚೀಮಂಗಳ ಗ್ರಾಮದ ಹೊರತಾಗಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಪ್ರತಿ ವರ್ಷ ಇದೇ ಥರ ಈ ದೇವರ ಭಕ್ತಿಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಆ ದೇವರ ಕೃಪೆಗೆ ಪಾತ್ರರಾಗ್ತಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು, ವರ್ಷದಿಂದ ವರ್ಷಕ್ಕೆ ಈ ಚೀಮಂಗಳದಲ್ಲಿ ಏನು ಆಯೋಜನೆಗೊಳಿಸ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಜನಗಳಲ್ಲಿ ಭಕ್ತಿ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ದೇಶದಾದ್ಯಂತ ಇವತ್ತು ನಾಳೆ ಬರ್ತಿರ್ತಕ್ಕಂತಹ ಶ್ರೀರಾಮನವಮಿಯ ಒಂದು ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಬೇಕು. ಹಾಗೂ ನಾವು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಎರಡು ಎರಡು ವರ್ಷ ಆಗುತ್ತೆ. ಅದರ ಪ್ರಯುಕ್ತನೂ ನಮಗೆ ತುಂಬ ಹೆಮ್ಮೆ ಇದೆ. ಆ ಶ್ರೀರಾಮ ಕೋದಂಡರಾಮ ಭಕ್ತರಾಗಿರ್ತಕ್ಕಂತಹ ಆಂಜನೇಯ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಎಲ್ಲ ರೈತ ಬಾಂಧವರಿಗೂ ಬೆಳೆದಿರ್ತಕ್ಕಂತಹ ಬೆಳೆಗೆ ಒಳ್ಳೆ ಮಳೆ ಬೆಳೆ ಬರಲಿ ಹಾಗೂ ಆ ಬೆಳೆಗೆ ಒಳ್ಳೆ ಬೆಲೆ ಬರಲಿ ಅಂತ ಹೇಳ್ಬಿಟ್ಟು ಆ ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಸನ್ನಿಧಿಯಲ್ಲಿ ಚೀಮಂಗಳ ಗ್ರಾಮ ಪಂಚಾಯತಿ ಪಂಚಾಯಿತಿಯಲ್ಲಿ ಎಲ್ಲರ ಆಯೋಜಕರ ಒಂದು ಆಶಯ ಮೇರೆಗೆ ಮೈಸೂರು ಕಲಾತಂಡದಿಂದ ಒಂದು ಭರತನಾಟ್ಯವನ್ನು ಏರ್ಪಡಿಸಲಾಗಿದೆ. ದಯಮಾಡಿ ಈ ಮುಖಾಂತರ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ, ಆ ಕಲಾನೃತ್ಯವನ್ನು ಹಾಗೂ ಸನಾತನ ಧರ್ಮವನ್ನು ನಾವು ಉಳಿಸ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಹಾಗೂ ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಮ್ಮ ಮೂಲಕ ಮನವಿ ಮಾಡ್ಕೊತೀನಿ.
ನಾಳೆ.
ಇಲ್ಲಿ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಇದು ಹದಿನಾರನೇ ವರ್ಷ ವಾರ್ಷಿಕೋತ್ಸವ ನಡೀತಾ ಇದೆ ಶ್ರೀರಾಮ ದೇವಸ್ಥಾನ ಮತ್ತು ಜೊತೆಗೆ ಹನುಮಂತ ದೇವಸ್ಥಾನದಲ್ಲಿ. ಇವರು ನಮ್ಮ ಮುಖಂಡರಾದವರು ನಮ್ಮನ್ನು ಬಂದು ಈ ಥರ ಅನ್ನದಾನ ನಡೆಸ್ತಾ ಇದ್ದೀವಿ, ನಡೆಸಬೇಕು ಅಂತ ಕೇಳಿಕೊಂಡ್ರು. ಅದರ ಪ್ರಕಾರ ನಾವಿಲ್ಲಿ ಅನ್ನ ಸಂತರ್ಪಣೆ ಮಾಡಲಿಕ್ಕೆ ಇಷ್ಟಪಟ್ಟು ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನಕ್ಕೆ.
ಇದಕ್ಕೆ ಮುಂಚೆ
ಇದೇ ಫಸ್ಟ್ ಟೈಮು ಇವರು ನಮ್ಮ ಇವರೆಲ್ಲ ಬಂದು ನಮ್ಮನ್ನು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಲ್ಲಿ ಮಾಡಲಿಕ್ಕೆ ಅವರು ಅನುಕೂಲ ಮಾಡಿಕೊಟ್ಟು ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಈಗ
ಮುಂದಿನ ದಿನಗಳಲ್ಲೂ ಮಾಡ್ತಾ ಇದ್ದೀವಿ, ಮಾಡ್ತೀವಿ.
ಸರ್, ನನ್ನ ಹೆಸರು ಮುನಿರಾಜು ಅಂತ, ಮಾಜಿ X T P S member. ಸುಮಾರು ಹದಿನಾರು ವರ್ಷಗಳಿಂದ ಇಲ್ಲಿ ಕೋದಂಡರಾಮ ಸ್ವಾಮಿಯ ರಾಮೋತ್ಸವ ಅಂತ ನಡೀತಾ ಇದೆ. ಪ್ರತಿ ವರ್ಷವೂ ಯಾರಾದರೂ ಒಬ್ಬರು ಅನ್ನದಾನಿಗಳನ್ನು ನಾವು ಭೇಟಿಯಾಗಿ ಅನ್ನದಾನಕ್ಕೆ ಒಪ್ಕೊಂಡಾಗ ಖಂಡಿತ ಈ ಸಲ ಇವ್ರನ್ನ ನಾವು ರಾಮಮೂರ್ತಿ ಅವ್ರನ್ನ ಗೊತ್ತಾಯಿತು.
ನರಸಿಂಹ.
ನರಸಿಂಹಮೂರ್ತಿಯವರ ಗೊತ್ತಾಯಿತು, ಸುಮಾರು ಕಡೆ ಅವರು ಈ ಅನ್ನದಾನವನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಇವರ ಬ್ಯಾಕ್ಗ್ರೌಂಡ್ ಇದನ್ನೇ ಹಿನ್ನೆಲೆಯನ್ನು ತಗೊಂಡು ನಾವು ಅವ್ರನ್ನ ಹೋಗಿ ಭೇಟಿ ಮಾಡಿದಾಗ ಸುಮಾರು ಒಂದು ಎರಡೂವರೆ ಸಾವಿರಕ್ಕೆ ಜನಕ್ಕೆ ಅನ್ನದಾನವನ್ನಕ್ಕೆ ಅವರು ಸಂತೋಷವಾಗಿ ಒಪ್ಕೊಂಡ್ರು. ನಮಗದು ಖುಷಿ ಆಯಿತು. ಇಷ್ಟು ದಿವಸ ನಮಗೆ ತುಂಬ ಕಷ್ಟ ಆಗ್ತಾಯಿತ್ತು. ಈ ಈ ಸಲ ಅಂತೂ ಯಾವುದೇ ಟೆನ್ಷನ್ನೇ ಆಗಲಿಲ್ಲ. ನಮ್ಮ ಸರ್ವಜ್ಞ ಹೇಳ್ತಾರೆ, ಅನ್ನದಾನಗಳಿಗಿಂತ ಮುನ್ನದಾನಗಳಿಲ್ಲ ಅಂತ. ಹಾಗಾಗಿ ನೀವೇನೇ ಮಾಡಿದ್ರೂ ಒಬ್ಬ ಮನುಷ್ಯನನ್ನು ತೃಪ್ತಿ ಪಡಿಸೋಕ್ಕಾಗಲ್ಲ, ಈ ಅನ್ನದಲ್ಲಿ ಮಾತ್ರ ತೃಪ್ತಿ ಪಡಿಸುವುದು. ಅನ್ನನ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಅವರು ಸತಿಪತಿ ಇಬ್ಬರು ಪಾರ್ವತಿ ಪರಮೇಶ್ವರ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಬಂದ ನಡೆಸಿಕೊಟ್ಟು ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನವನ್ನು ಮಾಡಿ ಭಗವಂತನು ಅವರಿಗೆ ಮುಂದೆನೂ ಈ ರೀತಿ ತಾಲೂಕೆಲ್ಲ ಮಾಡಲಿ, ಆ ಶಕ್ತಿ ಅವರಿಗೆ ದೇವರು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ನಮ್ಮ ಊರಿನ ಎಲ್ಲ ಜನರ ಪರವಾಗಿ ಅವ್ರಿಗೆ ಕೇಳ್ಕೊತಾ ಇದ್ದೀನಿ ಸರ್.